ಲಾಸ್ಟ್ವರೆಗೂ ಬೀದಿ ದೀಪಗಳು ಉರಿತಾ ಇದ್ದಾವೆ. ಅಲ್ಲಿ ಒಂದು ಕಂಬದಲ್ಲಿ ಇದು ಒಂದು ಸತಿ ಸಮಸ್ಯೆ, ಈ ಸತಿ ಸಮಸ್ಯೆ ಆಗಿರೋದಲ್ಲ, ಪದೇ ಪದೇ ಸಮಸ್ಯೆ ಆಗ್ತಾ ಇದೆ ಆ ಕಂಬದಲ್ಲಿ. ಅದು ಒಂದು ಆ ಕಡೆ ಒಂದು ಲೈಟ್ ಇದೆ, ಈ ಕಡೆ ಒಂದು ಲೈಟ್, ಸೆಂಟ್ರಲ್ ಒಂದು ಲೈಟು. ಅದೇನು ಏನು ಈ ಕೆ
ಇರ್ತಕ್ಕಂಥ ಎಲ್ಲ ಮಹನೀಯರು ತಮ್ಮ ಅನಿಸಿಕೆಗಳನ್ನು ಹೇಳಿದ್ದೀರಿ. ಮತ್ತೆ ಮೂರು ಕೆಲವು ವಿಚಾರ.
ಎಲ್ಲ ನಾವು ಈಗ ಬಹಿರಂಗವಾಗಿ ಹೇಳುವ ಹೇಳ್ಕೊಳ್ತಕ್ಕಂಥ ವಿಚಾರಗಳೆಲ್ಲ ಈಗ ಬಾಬು ರೆಡ್ಡಿ ಅವರು ಅದಕ್ಕೋಸ್ಕರ ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಅಂಗನವಾಡಿ ಆಗಿದೆ, ಅಂಗನವಾಡಿ ಅದನ್ನ ಏನು ಪ್ರಾರಂಭ ಮಾಡೋದಕ್ಕೆ ಪ್ರಾರಂಭ ಮಾಡೋದಕ್ಕೆ ಪ್ರಾರಂಭ ಮಾಡೋ ಮಾಡೋದಕ್ಕೆ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಅದನ್ನ ಪ್ರಾರಂಭ ಆಗುತ್ತೆ. ಏನು ಅವರು ಕೇಳಿರೋದೇನು ತಪ್ಪಿಲ್ಲ, ಬಾಬು ಅವರು ಹೇಳಿರೋದು ಏನು ತಪ್ಪು, ಬಾಬು ಅವರ ಶ್ರಮ ಇದೆ. ಅಲ್ಲಿ ಯಾಕೆ ಅಡೆತಡೆನಾಯಿತು ಅದನ್ನ ತಮಗೆ ಗೊತ್ತಿರೋದು, ಏನು ಗೊತ್ತಿರೋದು, ಅದು ಏನು ಗೊತ್ತಿಲ್ಲದಿರ್ತಕ್ಕಂಥ ವಿಷಯ ಯಾವುದೂ ಇಲ್ಲ ಆ ಊರಲ್ಲಿ, ಆಯ್ತಾ? ಅದಕ್ಕೆ ಚರಂಡಿ ವಿಚಾರ ಆಗಿರ್ಬೋದು, ರೋಡ್ಗಳ ವಿಚಾರ ಆಗಿರ್ಬೋದು, ಇನ್ನಿತರೆ ಮೂಲಭೂತ ಸಾರ ಸಾರ್ವಜನಿಕವಾಗಿ ಮೂಲಭೂತವಾಗಿ ಸೇರಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳು ಸೇರ್ತಾ ಇದೆ. ಎಲ್ಲ ಸವಲತ್ತುಗಳು ಸೇರೋದಕ್ಕೆ ಎಲ್ಲ ನಮ್ಮ ಅಧ್ಯಕ್ಷರು, ಸದಸ್ಯರುಗಳು, ನಮ್ಮ ಅಧಿಕಾರಿಗಳು ಎಲ್ಲರೂ ಶ್ರಮಪಟ್ಟು ನಮ್ಮೇನು ಗ್ರಾಮದ ಒಂದು ನಮ್ಮ ಪಂಚಾಯತಿ ವ್ಯಾಪ್ತಿಯ ವಿದ್ಯುತ್ ತಾಂತ್ರಿಕ ದೋಷದಿಂದ ಅದು ಪದೇ ಪದೇ ಅದು ಹೋಗ್ತಾ ಇದೆ. ಅದನ್ನು ನಾನು ಸಂಬಂಧಪಟ್ಟಂತ ಕೆ ಬಿ ಅವ್ರ ಹತ್ರ ನಾನು ಸಂಬಂಧಪಟ್ಟ ಅವ್ರ ಹತ್ರ ನಾನು ಮಾತಾಡ್ತೀನಿ, ಯಾಕೆ ಈ ಪದ ಈ ಕಂಬದಲ್ಲಿ ಪದೇ ಪದೇ ಲೈಟ್ ಹೋಗಿ ಸರಿಪಡಿಸ್ಕೊಡ್ತೇನೆ. ಅದು ಬಿಟ್ಟರೆ ಇನ್ನು ಯಾವ
ಇಲ್ಲಿ ಕರೆಂಟಿಂದ ಹೇಳಿದ್ರಲ್ಲ, ಎಲ್ಲರೂ ಬೀದಿ ದೀಪ ಒಂದು ಹೋದ್ರೆ ಇಷ್ಟು ಕಂಪ್ಲೇಂಟ್ ಮಾಡ್ತೀರಲ್ಲ, ಅಷ್ಟು ಉರಿತಾ ಇರುತ್ತೆ. ಎಷ್ಟು ಸಾರ್ವಜನಿಕರು ಓಡಾಡ್ತಿರ್ತೀರಾ, ಎಷ್ಟು ಬೆಳಕಾಗಿದ್ರು ಒಬ್ರು ಆಫ್ ಮಾಡೋಕ್ಕೆ ಗಮನ ಕೊಡಲ್ಲ. ಅದ್ರ ಅದ್ರದ್ದು ಕರೆಂಟ್ ಬಿಲ್ ಎಷ್ಟಿದೆ ಅಂತ ನಮ್ಮ ಪಿ ಡಿ ಒ ಮೇಡಮ್ ಕೇಳಿ, ಅದನ್ನು ನಾವೇ ತಾನೇ ಸಾರ್ವಜನಿಕರು ಕಟ್ಟೋದು, ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಂತ ಹೇಳ್ತೀನಿ. ಮತ್ತು ಸರ್ಗೆ ಒಂದು ಮಾತು, ಇವಾಗ ಸಾಫ್ಟ್ವೇರ್ ಅಂತ ಒಂದು ಬರ್ತಾ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತ. ಅದು ಬಂದರೆ ಇನ್ನು ಹತ್ತು ವರ್ಷದಲ್ಲಿ ನಾವು ಎಷ್ಟೇ ವಿದ್ಯಾಭ್ಯಾಸ ಮಾಡಿದ್ರು ಸ್ವಲ್ಪ ಕೆಲಸಗಳಿಗೆ ನಮ್ಮ ತೊನ್ ನಮ್ಮ ಮಕ್ಳಿಗೆ ತೊಂದರೆ ಆಗುತ್ತೆ. ಆವಾಗ ನೀವು ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ನಮ್ಮ ಮಕ್ಕಳಿಗೆ ಯಾವುದೇ ಥರದ ಅವ್ರ ಮಕ್ಕಳು ಉದ್ಯೋಗ ಮಾಡೋ ಅಂಥ ಒಂದು ಮೆಂಟಾಲಿಟಿನ ನಾವು ಬೆಳೆಸ್ಕೊಡ್ಬೇಕು ಅಂತ ಹೇಳ್ ಹೇಳ್ತೀನಿ. ಅವ್ರಿಗೆ ಆ ಥರ ಒಂದು ನಮ್ಮದು ಮನಸ್ಸು ಮನಸ್ಥಿತಿನ ನಾವು ಅವ್ರಿಗೆ ಮಕ್ಕಳಿಗೆ ಬೆಳೆಸ್ಬೇಕು. ಸ್ಕೂಲಲ್ಲೂ ಸ್ವಲ್ಪ ಹೇಳ್ಬೇಕು. ಮತ್ತು ಪೇರೆಂಟ್ಸ್ ಮೀಟಿಂಗ್ ಅಂತ ಬಂದಾಗ ನೀವು ಆ ಪೇರೆಂಟ್ಸಿಗೂ ಹೇಳ್ಕೊಡ್ಬೇಕು, ಮಕ್ಕಳು ಯಾವುದೇ ಉದ್ಯೋಗ ಮಾಡಲಿ ಅವರು ಸ್ವತಂತ್ರವಾಗಿ ಒಂದು ಒಳ್ಳೆ ರೀತಿಲಿ ಉದ್ಯೋಗ ಮಾಡೋ ಅಂಥದ್ದು ಹೇಳ್ಬೇಕು. ಅದೇ ಇಂಥದೇ ಉದ್ಯೋಗ ಬೇಕು ನಮಗೆ, ಒಳ್ಳೆ ಸಂಬಳನೇ ಬೇಕು ಅಂತ ಅಂದರೆ ಮುಂದೆ ಮುಂದೆ ಕಷ್ಟ ಆಗುತ್ತೆ. ಅದನ್ನು ಇವಾಗಿಂದನೇ ಮಕ್ಕಳಿಗೆ ತಿಳಿಸ್ಕೊಡ್ಲಿ ಅಂತ ನಾನು ಸರ್ ಹತ್ರ ಒಂದು ಮನವಿ ಮಾಡ್ಕೊತೀನಿ. ಇಷ್ಟೇ ನಾನು ಮಾತು ಮುಗಿಸ್ತೀನಿ.
ಸದಸ್ಯರಿಗೆ, ಇಲಾಖಾಧಿಕಾರಿಗಳಿಗೆ ಎಲ್ರಿಗೂ ನನ್ನ ಕೃತಜ್ಞತೆಗಳು. ಹಾಗೆ ಗ್ರಾಮ ಗ್ರಾಮದ ಜನರಿಗೂ ಕೂಡ ನನ್ನ ಕೃತಜ್ಞತೆಗಳು. ಇಲ್ಲಿವರೆಗೂ ಗ್ರಾಮದ ಎಲ್ಲ ಕುಂದುಕೊರತೆಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀರಾ. ಎಲ್ಲನೂ ಪರಿಹರಿಸೋದಕ್ಕೆ, ಬಗೆಹರಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಎಲ್ಲ ಸದಸ್ಯರು ಕೂಡಿ ಆ ಸಮಸ್ಯೆಗಳೆಲ್ಲದನ್ನು ಬಗೆಹರಿಸುತ್ತೀವಿ. ಹಾಗೆ ವಾರ್ಡ್ ಸಭೆಗಳಲ್ಲಿ ತುಂಬ ಅರ್ಜಿಗಳು ಬಂದಿದ್ದಾವೆ. ಎಲ್ಲದ್ರ ಬಗ್ಗೆ ಎಲ್ಲರೂ ಚರ್ಚೆ ಮಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
ನೋಡಿ, ಇವೆಲ್ಲ ಬಹಳ ನವೀಕರಿಸಲಾಗದ ಮೂಲಗಳು. ಮತ್ತೆ ಮತ್ತೆ ನೀವು ಉತ್ಪಾದನೆ ಮಾಡೋಕ್ಕಾಗಲ್ಲ. ಪೆಟ್ರೋಲು, ಡೀಸೆಲ್ಲು, ಕರೆಂಟ್ ಇಂಥವೆಲ್ಲ. ನೀರು ಮುಂದೊಂದು ದಿವಸ ನೀರು ಕುಡಿಯೋಕ್ ಕೂಡ ಸಿಗಲ್ಲ. ಈ ಅರಬ್ ಕಂಟ್ರೀಸ್ ನಲ್ಲಿ ಆದಂಗೆ ಪೆಟ್ರೋಲ್ ಬಂದು ನಾವು ಪೆಟ್ರೋಲ್ ಕೊಂಡಾಗ ಅವ್ರು ನೀರು ಕೊಂಡ್ಕೋತಾರೆ. ಆ ಆ ಸ್ಥಿತಿಗೆ ಬರ್ತೀವಿ. ಇವೆಲ್ಲ ನಿಮಗೂ ವೀಕ್ಷಣೆ ಇರಬೇಕು. ಸಾರ್ವಜನಿಕ ಆಸ್ತಿಗಳನ್ನ ಹುಷಾರಾಗಿ, ನೀರಾಗ್ಲಿ ಕರೆಂಟ್ ಆಗ್ಲಿ ಎಲ್ರಿಗೂ ಜವಾಬ್ದಾರಿ ಇದೆ ಅಂತ ತಿಳ್ಕೋಬೇಕು ಅಂತ ಹೇಳ್ತಾ, ಮತ್ತೆ ನಮ್ಮ ಶಾಲೆಯಲ್ಲಿ ಹಾಪ್ ಹೇಳಿದ್ರು ಮೇಡಮ್ನವರು, ನಾವು ಎಲ್ಲ ಪೇರೆಂಟ್ಸ್ ನ ತಿಂಗಳಿಗೆ ಒಂದ್ಸಾರಿ ಕರಿತಾ ಇದೀವಿ ಮೀಟಿಂಗ್. ಅವ್ರಿಗೆ ತಿಳುವಳಿಕೆ ಹೇಳ್ತಾ ಇದೀವಿ, ಮಕ್ಕಳನ್ನ ಯಾವ ರೀತಿ ಬಳಸಬೇಕು, ಮೊಬೈಲ್ ಕೊಡಬಾರ್ದು, ಟಿವಿ ಮುಂದೆ ಕುಂಡ್ರಿಸಬಾರ್ದು, ಮತ್ತೆ ಅವ್ರು ಏನೇನು ರೀಡಿಂಗ್ ಕಾರ್ನರ್ ಅಂತ ಈಗ ನಾವು.
ದೀಪಗಳು ಎಲ್ಲ ಊರುಗಳಿಗೂ ಅಳವಡಿಸಿದೆ, ರೆಡಿ ಮಾಡ್ತಾ ಇದ್ದಾರೆ, ಏನು ತೊಂದರೆ ಆಗೋದಿಲ್ಲ. ನೀರಿನ ವ್ಯವಸ್ಥೆ ನಾವು ಮಾಡಿದ್ದೀವಿ. ಆಮೇಲೆ ಚರಂಡಿ ಕ್ಲೀನಿಂಗು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಸತ್ಸಂದ್ರಕ್ಕೆ ರೋಡ್ನ ವ್ಯವಸ್ಥೆಗೂ ಜಲ್ಲಿ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಎಲ್ಲ ವ್ಯವಸ್ಥೆ ಗೊತ್ತು. ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ನೂತನವಾಗಿ ಆಯ್ಕೆಯಾದ ಲಕ್ಷ್ಮೀ ವೆಂಕಟೇಶ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಈ ಸ ಈ- ಇವತ್ತು ಸ್ವಲ್ಪ ಎಲ್ಲ ಆ, ಮುಖ ಕಾ- ಹಲವಾರು ಬೇಡಿಕೆಗಳನ್ನು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಟ್ಟಿದ್ದಾರೆ. ನಮ್ಮ ವೇಣು ಅವರು ಸುಮಾರು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅವರು ನಮ್ಮ ಮುಖಂಡರೇ, ಎಲ್ಲರನ್ನೂ ಬ ಗಮನಕ್ಕೆ ತಗೊಂಡು ಗಮನ ಅವರ ಇದನ್ನ ಬಗೆಹರಿಸ್ತೀವಿ ಅಂತೇಳಿ.
ಗ್ರಾಮ ಸಭೆಗೆ ಎಲ್ಲ ಇಲಾಖೆಯವರು ಬಂದಿದ್ದರು. ಜನಗಳು ಸಹ ಎಲ್ಲ ಕುಂದುಕೊರತೆಗಳೆಲ್ಲ ಹೇಳಿದ್ದಾರೆ. ನಮ್ಮ ಗಮನಕ್ಕೆ ಬಂದಿದೆ. ನಾವು ನಮ್ಮ ಕೈ ಪಂಚಾಯತಿಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ. ನಮ್ಮ ಕೈ ಪಂಚಾಯತಿ ಮಾಡೋಕ್ಕಾಗದ ಕೆಲಸಗಳನ್ನ ನಾವು ಶಾಸಕರ ಅನುದಾನದಲ್ಲಿ ತಂದು ಮಾಡೋದಕ್ಕೆ ಪ್ರಯತ್ನ ಬೀಳ್ತೀವಿ. ಈಗ ಸದ್ಯಕ್ಕೆ ಎಲ್ಲ ಊರುಗಳಲ್ಲಿ ಗ್ರಾ ವಾರ್ಡ್ ಸಭೆ ಮಾಡಿ ನಾವು ಪಂಚಾಯತಿ ಲೈಟ್ಗಳು ಮತ್ತು ಚರಂಡಿಗಳು, ನೀರಿನ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ರೋಡ್ ಸ್ವಲ್ಪ ಕುಂದುಕೊರತೆಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಕೈಯಲ್ಲಿ ಆಗದ ಕೆಲಸನ ಶಾಸಕರ ಅನುದಾನ ತಂದು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಅದು ಆ ಕರ್ತವ್ಯವನ್ನು ಅದನ್ನ ಹೇಳಿದ್ನಲ್ಲ, ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗ್ತಕ್ಕಂಥ ಕೆಲಸ ಕಾಮಗಾರಿಗಳನ್ನು ನಾವೇ ಕೈಗೆತ್ತಿಕೊಳ್ತೇವೆ. ನಮ್ಮ ಪಂಚಾಯತಿ ಮೀರಿ ಬೇರೆ ಇಲಾಖೆಗಳು ಆಗ್ತಕ್ಕಂಥ ಕಾಮಗಾರಿಗಳನ್ನು ಆ ಇಲಾಖಾವಾರು ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಆ ಕಾಮಗಾರಿಗಳನ್ನು ಪೂರೈಸಿ ಗ್ರಾಮ ಗ್ರಾಮ ಗ್ರಾಮಸ್ಥರ ಮತ್ತು ಸಾರ್ವಜನಿಕರ ಮೂಲಭೂತ ಸೌಕರ್ಯಗಳ ಹಿತಾಸಕ್ತಿಗಳಿಗೆ ನಾವು ಯಾವತ್ತೂ ಬದ್ಧರಾಗಿರ್ತೇವೆ.
ಸಾಲಿನ ಗ್ರಾಮ ಸಭೆಯನ್ನು ಇಲ್ಲಿ ನಡೆಸಿದ್ದೀವಿ. ಎಲ್ಲ ಇಲಾಖಾಧಿಕಾರಿಗಳು ಬಂದಿದ್ರು, ಎಲ್ಲ ಸದಸ್ಯರುಗಳು ಸಹ ಬಂದಿದ್ರು, ಗ್ರಾಮದ ಜನತೆ ಕೂಡ ಬಂದಿದ್ರು. ಎಲ್ಲ ಅವರ ಕುಂದುಕೊರತೆಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರುಗಳು ಸೇರಿ ಅದನ್ನ ಆಕ್ಷನ್ ಪ್ಲಾನ್ಗೆ ಸೇರಿಸ್ಕೊಂಡು ಎಲ್ಲ ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ನಾವು ಎಲ್ಲ ಎಲ್ಲ ಗ್ರಾಮಗಳಿಗೆ ಹೋಗಿ ವಾರ್ಡ್ ಸಭೆಗಳು ನಡೆಸಿ ಎಲ್ಲ ಕುಂದುಕೊರತೆಗಳ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ, ಎಲ್ಲ ಬಗೆಹರಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಗ್ರಾಮ ಸಭೆಯನ್ನ ಯಶಸ್ವಿಯಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಒಟ್ಟುಗೂಡಿ ನೆರವೇರಿಸಿದ್ದೀರಿ. ಕೆಲವರು ಕುಂದುಕೊರತೆಗಳು ಹೇಳಿದ್ರು. ಈಗ ಮಳೆ ಫ್ಲಡ್ ಬಂದು ಎಲ್ಲ ಕಡೆನೂ ರಸ್ತೆಗಳು ಹಾಳಾಗಿದ್ದಾವೆ, ಅದನ್ನು ನಾವು ರೆಡಿ ಮಾಡಿಕೊಟ್ಟಿದ್ದೀರಿ. ವೈಯಕ್ತಿಕವಾಗಿ ನಮ್ಮ ಶಾಸಕರು ಹೆಚ್ಚು ಅನುದಾನವನ್ನು ನಮ್ಮ ಪಂಚಾಯತಿ ಕೊಟ್ಟಿದ್ದಾರೆ. ಎಲ್ಲ ರಸ್ತೆಗಳು ಈಗ ಆಲ್ರೆಡಿ ಟೆಂಡರ್ ಆಗಿದ್ದಾವೆ, ಕೆಲವು ಟೆಂಡರ್ಗಳಾಗಿದ್ದಾವೆ. ಅವೆಲ್ಲ ಕಾಮಗಾರಿಗಳನ್ನು ಯಥೇಚ್ಛವಾಗಿ ನಮ್ಮ ಶಾಸಕರು ಕೊಟ್ಟಿದ್ದಾರೆ. ನಮ್ಮ ಲಿಮಿಟಲ್ಲಿ ಬಲ್ಬು, ನೀರು, ಕರೆಂಟು ಅದು ಎಲ್ಲ ಕಂಪ್ಲೀಟಾಗಿ ಮಾಡಿ ಮಾಡ್ತಾ ಇದ್ದೀರಿ. ಈಗಾಗಲೇ ಜಲನಯನ, ಓವರ್ ಟ್ಯಾಂಕ್ಗಳು ಎಲ್ಲ ಗ್ರಾಮಗಳಲ್ಲೂ ಟ್ಯಾಂಕ್ಗಳು ಅಳವಡಿಸ್ತಾ ಇದ್ದಾರೆ. ಎಲ್ಲ ನಮ್ಮ ಪಂಚಾಯತಿ ವತಿಯಿಂದ ನಮ್ಮ ಪಂಚಾಯತಿ ನಮ್ಮ ಶಕ್ತಿ ಮೀರಿ ಜನಗಳ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅವ್ರಿಗೆ ತುಂಬ ಆಗ ಅಂತ ಅನುಕೂಲ ಆಗತಕ್ಕಂಥ ಕೆಲಸಗಳನ್ನು ನಾವು ಖಂಡಿತ ಮಾಡ್ಕೊಡ್ತೀರಿ ಅಂತೇಳಿ ಆಶಾವಾದ.